ವಯಸ್ಸು ಮೀರುತ್ತಿದೆ ಭವಿಷ್ಯ ಕಡಿಮೆಯಾಗುತ್ತಿದೆ ಇದರಲ್ಲಿ ಅಡಿಗೆ ಕೆಲಸ ನಾನೇ ಮಾಡಬೇಕು ನನ್ನಿಂದ ಇದು ಸಾಧ್ಯವಿಲ್ಲ ಮಲೇಷ್ಯಾ ಏನಪ್ಪ ಇದು ನಿನ್ನ ಲೀಲೆ ಇದ್ದಿಬ್ಬರ ಮಕ್ಕಳನ್ನು ಅನಂತ ಆಶ್ರಮದ ತಂದ ಇಶ್ವ ಎಂದು ನಾಮಕರಣ ಮಾಡಿದೆ ಅನಂತ ಆಶ್ರಮದ ತಂದ ಇಶ್ವ ಮಲೇಷಿಯ ಆಮೇಲೆ ನನಗೆ ಒಂದು ಗಂಡು ಮಗು ಹುಟ್ಟಿತ್ತು ಗಂಡು ಮಗುವಿಗೆ ಜನ್ಮತಿ ನನ್ನ ಹೆಂಡತಿ ಇವ ಅವರನ್ನು ಇಲ್ಲಿ ಸಾಕುವಾರ ನನ್ನ ವಿಶ್ವ ಪ್ರಕಾಶ ಇವರಿಬ್ಬರ ಮಕ್ಕಳನ್ನು ರಕ್ಷಣೆ ಮಾಡೋ ವಾರ ಅಪ್ಪಾಜಿ ಆ ದೇವರ ಹತ್ತಿರ ಏನೆಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಿ ಏನೆಂದು ನಾನು ಅಣ್ಣನನ್ನು ವಯಸ್ಸಿಟ್ಟು ಬೆಳೆಸಿದ್ದೇನೆ ಮಾಡಿ ಹಾಕಿದ್ದೇನೆ ಈಗ ಮಾಡುವ ಅಪ್ಪಾಜಿ ನೀನು ದೇವರನ್ನು ಬೇಡಿಕೊಂಡ್ರೆ ಮದುವೆ ಮಾಡ್ತಾನೇನಪ್ಪ ಒಂದು ಸುಂದರವಾದ ಕಣ್ಣು ತಂದು ಅಣ್ಣನಿಗೆ ಮದುವೆ ಮಾಡಿದರೆ ಮುಗಿದು ನಿನಗ ಅಡಿಗೆ ಕೆಲಸ ಕಾಲೇಜಿಗೆ ಹೋಗಿ ಕ್ರಿಕೆಟ್ ಆಡಿ ಬರಲು ಅನುಕೂಲ ಮದುವೆ ಎಂದರೆ ಹುಡುಗರ ಆಟ ಕನ್ಯಾ ಗೊತ್ತು ಮಾಡಬೇಕಾದರೆ ಆ ಕನ್ಯಾ ನಮ್ಮ ವಿಶ್ವನಿಗೆ ಹಿಡಿಸಬೇಕು ಇವಳು ಈ ಮನೆಯ ಸೊಸೆ ಅಂದರೆ ನನ್ನ ಹೆಂಡತಿ ಏನು ಹೇಳ್ತಾ ಇದ್ದೀಯ ನೀನು ನಿಜ ವಿಷಯವನ್ನೇ ಹೇಳ್ತಾ ಇದ್ದೀನಿ ಪ್ರಕಾಶ್ ಇವಳು ನಿನ್ನ ಅತ್ತಿಗೆ ಅಣ್ಣ ನೀನು ಮೆಚ್ಚಿರುವ ಕಣ್ಣಿನ ತಂದು ನಿನ್ನೊಂದಿಗೆ ಸಂತೋಷದಿಂದ ಮದುವೆ ಮಾಡಿಬಿಡ್ತಾ ನನ್ನ ಗೊತ್ತು ಪ್ರಕಾಶ್ ನೀನಾಗಲಿ ನನ್ನ ಅಪ್ಪನಾಗಲಿ ನನ್ನ ಆಸೆಗೆ ಅಡ್ಡಿ ಬರುವುದಿಲ್ಲ ಒಂದು ನನಗೆ ಗೊತ್ತು ಆದ್ರೆ ಅಲ್ಲಿ ಪ್ರಸಂಗವೇ ಹಂಗ ಬಂತು ಅಪ್ಪ ಇವಳ ಹೆಸರು ಗೌರಿ ಅಂತ ಇವಳಿಗೆ ಒಬ್ಬ ಅಣ್ಣನಿದ್ದಾನೆ ರಾಮ ಅಂತ ಕೆಟ್ಟ ಕುಡುಕ ಇವತ್ತು ಆತ ತನ್ನ ಹಣದ ಆಸೆಗಾಗಿ ತನ್ನ ತಂಗಿಯನ್ನೇ ಆ ಸೌಕರ್ನ ತಲೆ ಹಿಡಿಯುತ್ತಿದ್ದ ಅದೇ ವೇಳೆಗೆ ನಾನು ಅಲ್ಲಿಗೆ ಹೋಗಿ ಇವಳನ್ನು ಕಾಪಾಡಿದೆ ಆ ಕಟುಕರಿಂದ ಹಣದ ಆಶೆಗಾಗಿ ತನ್ನ ಒಡ ಹುಟ್ಟಿದ ಪ್ರಕಾಶ್ ಅವನು ಇವಳ ಒಡ ಹುಟ್ಟಿದ ಅಣ್ಣನಲ್ಲ ಇವಳ ಚಿಕ್ಕಪ್ಪನ ಮಗ ಗೌರಿ ಆಶ್ರಯವಿಲ್ಲದೆ ಚಿಕ್ಕಪ್ಪನ ಮನೆಯಲ್ಲಿ ಇರ್ತಾ ಇದ್ದಳು ಆದ್ರೆ ಆ ಚಾಂಡ ಅಂತ ನೀಚ ಕೆಲಸ ಮಾಡಿರುವುದನ್ನು ಕೇಳಿ ನನಗೆ ಎಲ್ಲಿಲ್ಲದ ಆವೇಶ ಬಂದು ಈ ನಿರ್ಧಾರ ಮಾಡಿಬಿಟ್ಟು ಹಾಗೆ ಬರುವಾಗ ಪರಶ್ರೀಯನ್ನು ಹಾಗೆ ಮನೆಗೆ ಕರೆದುಕೊಂಡು ಬರುವುದು ಭೂಷಣವೆಲ್ಲ ಬಿಟ್ಟು ಶ್ರೀ ಬಸವೇಶ್ವರನ ಸನ್ನಿಧಾನದಲ್ಲಿ ಮದುವೆ ಕಾರ್ಯವನ್ನು ಮುಗಿಸಿಕೊಂಡು ಬಂದು ನಿಮಗೆ ಹೇಳದೆ ಈ ಕಾರ್ಯ ಮಾಡುವುದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ ಕ್ಷಮಿಸುವಂತು ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಇದರಲ್ಲಿ ಅವರು ತಪ್ಪು ಏನೂ ಇಲ್ಲ ಯಾಕೆಂದ್ರೆ ಅನಾಥ ನನಗೆ ಸತಿಯ ಸ್ಥಾನ ಕೊಡಬೇಕು ಅಂತ ಈ ರೀತಿ ಮಾಡಿದ್ದಾರೆ ದಯವಿಟ್ಟು ನೀವು ನಮ್ಮನ್ನು ಕ್ಷಮಿಸಿ ಆಶೀರ್ವದಿಸಬೇಕು ಮಾಡಿಲ್ಲ ನೀನು ಮಾಡಿದ ಕೆಲಸಕ್ಕೆ ನನಗೆ ಹೆಮ್ಮೆ ಇದೆ ಈ ಮುರಿ ಜೀವನವನ್ನು ಮರಿಬೇಡಪ್ಪ ಮರಿಬೇಡ ಒಂದು ಹೆಣ್ಣಿಗೆ ಬಹಳ ಕೊಟ್ಟು ಮಾಪಡ ಅಣ್ಣ ನನ್ನ ಅಣ್ಣನ ಎಷ್ಟುಗಳಿದರೂ ಕಡಿಮೆನಿ ನನ್ನ ಅಣ್ಣ ಮಾನವಂತರ ಮಗ ಅವನು ನಿಮ್ಮ ಮಗ ಅಪ್ಪಾಜಿ ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ ಅತ್ತಿಗೆ ಇನ್ನು ನನಗೆ ಯಾವ ಚಿಂತೆ ನಿಲ್ ಅತ್ತಿಗೆ ಅಪ್ಪಾಜಿ ಮದುವೆ ಅಂದ್ರೆ ಹೊಡಗಾಟಿಕೆ ಮಾಡಿದೇನು ಅಂತ ವಿಶ್ವ ಕನ್ಯನ್ ಒಬ್ಬೇಕು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ ಅಪ್ಪಾಜಿ ಆ ಜಗಜ್ಯೋತಿ ಬಸವೇಶ್ವರ ಅಂತ ಹೇಳಿದ್ರೆ ಎಲ್ಲಾ ಕಾರಣ ಸುಲಭವಾಗಿನೇ ಆಗುತ್ತೆ ಹಣೆ ಅಕ್ಕಿ ಕೂಡಿರೆ ಆ ದೇವರು ನಮ್ಮನ್ನು ಒಳ್ಳೆಯ ಶಸಿಯನ್ನ ತಂದು ಕೊಟ್ಟಿದ್ವಾ ಮಾವಾ ಇನ್ನು ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ ನಿಮಗೆ ಅಡಿಗೆ ಕೆಲಸ ಬಿಡಸೋದು ಅಷ್ಟೇ ಅಲ್ಲ ಈ ಮನೆ ಬಗ್ಗೆ ಕೂಡ ನೀವು ಯಾವುದೇ ಚಿಂತೆ ಮಾಡಬೇಡಿ ಎಲ್ಲ ಬರುತ್ತೆ ಹಾ ಹಾ ಅಪ್ಪಾಜಿ ಮನೆ ಚಿಂತೆ ಬಿಟ್ರು ಅಂತ ನೀನು ಕೆಲಸಲ್ಲ ಕುಳಿತು ನನ್ನನ್ನು ಮರ್ತೀಯ ಅಯ್ಯೋ ನಿನ್ನ ಮನೆ ಮರೆಯೋದಕ್ಕಾಗುತ್ತೆ ಹೌದ್ ಹೌದಣ್ಣ ಅತ್ತಿಗೆ ಬೇಕಾದ್ರೆ ನಮ್ಮನ್ನು ಮರಿತಾರೆ ಮರೆಯಲು ಸಾಧ್ಯವಣ್ಣ ಅಯ್ಯೋ ಇಲ್ಲಪ್ಪ ಮೈದ್ರ ಅಂದರೆ ಹೆತ್ತ ಮಗನ ಸಮಾನ ಅಂದಾಗ ನಿನ್ನನ್ನು ಮರಿಯೋದಕ್ಕಾಗುತ್ತಿಲ್ಲಪ್ಪ ಸರಿ ಆಯ್ತು ಯಾರು ಯಾರನ್ನು ಮರೆಯುವಂಥಿಲ್ಲ ಈ ಮುದಿ ಜೀವನವನು ಬರೇ ಎಂತ ಎಂಥ ಮಾತಪ್ಪ ನೀವು ನನ್ನ ದೇವರು ದೇವರನ್ನು ಮರೆತು ಇರಲು ಸಾಧ್ಯವೇ ಪ್ರಪಂಚದಲ್ಲಿ ಸಾಧ್ಯವೇ ಇಲ್ಲ ಒಟ್ಟಿನಲ್ಲಿ ಈ ದೇವರ ಮನೆಯಲ್ಲಿ ಕಾಲಿಟ್ಟ ನನ್ನ ಬಾಳು ಬಂಗಾರ ಗೌರಿ ಎಲ್ಲಿದೆ ಬಂಗಾರ ಅಯ್ಯೋ ಆ ಬಂಗಾರ ಅಲ್ಲ ರೀ ಬಂಗಾರಕ್ಕಿಂತ ಹೆಚ್ಚಾಗಿದೆ ಅಲ್ಲ ಈ ಸಂತೋಷ ಈ ಇದು ಬರೇ ಬಾಯಿ ಮಾತಿನಿಂದ ಸಂತೋಷ ಹಂಚಿಕೊಂಡ್ರೆ ಸಾಲದು ಹಾಡಿ ಸಂತೋಷಗೊಳಿಸಿ

i <laughs>

बंगा सुभान बंगा हनमं न सुभा